Hi hello ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಹಾಗೂ ಯಾವಾಗಲೂ ಕೂಡ ಹೆಲ್ದಿ ಇರಿ, ಹ್ಯಾಪಿ ಇರಿ ವೀಕ್ಷಕರೇ. Welcome back to my channel. ಇವತ್ತು ಕೂಡ ನಿಮ್ಮ ಸಲುವಾಗಿ ಒಂದು ನ್ಯಾಚುರಲ್ ಆದಂಥ ಪರಿಹಾರನ ತೊಗೊಂಡು ಬಂದಿದ್ದೀನಿ. ನಿಮ್ಮ ಕೂದಲು ಆರೈಕೆಗೆ ನೀವು ಯಾವ ರೀತಿ ಮನೆಯಲ್ಲೇ ವಸ್ತುಗಳನ್ನು ಬಳಸ್ಕೊಂಡು ಚೆನ್ನಾಗಿ ನಿಮ್ಮ ಕೂದಲನ್ನು ಕಪ್ಪು ಮಾಡ್ಕೊಳ್ಳೋದು ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಅಂತ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಖಂಡಿತ ಈ ಒಂದು ರೆಮಿಡಿ ನೀವು ಟ್ರೈ ಮಾಡಿಬಿಟ್ರೆ ಮತ್ತೆ ಯಾವತ್ತೂ ಕೂಡ ನೀವು ಕೆಮಿಕಲ್ನ ಉಪಯೋಗವನ್ನು ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಅಷ್ಟೊಂದು ಒಳ್ಳೆ ರೀತಿಯಲ್ಲಿ ರೆಮಿಡಿನ ಮಾಡಿ ತೋರಿಸ್ತೀನಿ. ಖಂಡಿತ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಬನ್ನಿ ನೋಡೋಣ ಇವತ್ತಿನ ನ್ಯಾಚುರಲ್ ಆದಂಥ ರೆಮಿಡಿನ ಏನಂತ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ತೊಗೊಂಡಿರೋ ಅಂಥದ್ದು ನುಗ್ಗಿ ಸೊಪ್ಪೆ, ಅಂದರೆ ಇಂಡಿಗೋ ಲೀವ್ಸ್. ಇದನ್ನು ಡ್ರಮ್ ಸ್ಟಿಕ್ ಲೀವ್ಸ್ ಕೂಡ ಅಂತಾರೆ. ಒಂದು ನುಗ್ಗೆಕಾಯಿ ಗಿಡದ ಸೊಪ್ಪೆ ನಮ್ಮ ಕೂದಲು ಆರೈಕೆಗೆ ಎಷ್ಟು ಒಳ್ಳೆಯದಂತ ನಿಮಗೆ ಗೊತ್ತೇ ಇರಲ್ಲ ವೀಕ್ಷಕರೇ. ನೋಡಿ, ಈ ಡ್ರಮ್ ಸ್ಟಿಕ್ ಅಂತೂ ಅಂದರೆ ನುಗ್ಗೆಕಾಯಿ ಅಂತೂ ನಮ್ಮ ದೇಹಕ್ಕೆ ಎಷ್ಟು ಆರೋಗ್ಯಕವಾದ, ಎಲ್ಲರಿಗಿಂತ ಅಂದರೆ ಇಡೀ ಕಾಯಿ ಪಲ್ಯದಲ್ಲಿ ಎಲ್ಲಕ್ಕಿಂತ ಪವರ್ಫುಲ್ ಆದಂಥ ಒಂದು ಯಾವುದಾದ್ರೂ ಏನಪ್ಪ ಅಂತ ಕಾಯಿ ಪಲ್ಯ ಅಂತ ಕೇಳಿದಾಗ ಅದು ನುಗ್ಗಿನಕಾಯಿ. ಯಾಕಂದರೆ ಇದು ಅಷ್ಟೊಂದು ಚೆನ್ನಾಗಿರುವಂಥ ಗುಣವನ್ನು ಹೊಂದಿಕೊಂಡಿರುವಂಥ, ಇದರಲ್ಲಿ ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ, ಪ್ರತಿ ಒಂದು ಪ್ರೋಟೀನ್, ವೈಟಮಿನ್ ಎಲ್ಲ ಭರ್ಪೂರ್ ಮಾತ್ರೆಯಲ್ಲಿ ಇದರಲ್ಲಿ ಇದೆ. ಇದು ನಮ್ಮ ದೇಹಕ್ಕೆ ಭಾಳಷ್ಟು ಒಳ್ಳೆಯದು. ಅದೇ ರೀತಿಯಾಗಿ ಇದ್ರ ಸೊಪ್ಪು ಕೂಡ ನಮ್ಮ ಕೂದಲು ಆರೈಕೆಗೆ ಅಷ್ಟೇ ಒಳ್ಳೆಯದು ವೀಕ್ಷಕರೇ. ನೆಕ್ಸ್ಟ್ ಇಲ್ಲಿ ನಾನು ಕರಿಬೇವು ಕೂಡ ತೊಗೊಂಡಿದ್ದೀನಿ. ಫ್ರೆಶ್ ಇರುವಂಥದ್ದು ನುಗ್ಗಿನಕಾಯಿ ಸೊಪ್ಪೆ ಜೊತೆಗೆ ಕರಿಬೇವನ್ನು ಕೂಡ ತೊಗೊಂಡಿದ್ದೀನಿ. ಇವಾಗ ಪ್ರಾಸೆಸ್ ಏನಂತ ತೋರಿಸ್ಕೊಡ್ತೀನಿ ವೀಕ್ಷಕರೇ. ಇಲ್ಲಿ ನೋಡಿ, ನಾನು ಒಂದು ಕಬ್ಬಿಣದ ಬಾಳಿಗೆಯನ್ನು ತೊಗೊಂಡಿದ್ದೀನಿ ವೀಕ್ಷಕರೇ. ಕಬ್ಬಿಣದ ಬಾಳಿಗೆಯಲ್ಲಿ ಇವಾಗ ಏನಪ್ಪ ಎಲ್ಲ ಹಾಕ್ಕೋಬೇಕಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನಾನು ಒಂದೆರಡು ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕ್ಕೊತಾ ಇದ್ದೀನಿ. ಮೆಂತ್ಯಕಾಳಂತೂ ನಮ್ಮ ಕೂದಲು ಆರೈಕೆಗೆ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಿದೆ. ಇದರಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಜೊತೆಗೆ ನಮಗೆ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೂ ಕೂಡ ಅದನ್ನು ಕೂಡ ಕಡಿಮೆ ಮಾಡುತ್ತೆ ಈ ಒಂದು ಮೆಂತ್ಯಕಾಳು. ನೆಕ್ಸ್ಟ್ ಇಲ್ಲಿ ನಾನು ಕಪ್ಪು ಜೀರಿಗೆ ಅಂದರೆ ಕಲೋಂಜಿ ಕೂಡ ತೋತಾ ಇದ್ದೀನಿ. ಇದು ಅಂತೂ ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನು ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಜೊತೆಗೆ ಕೂದಲು ಆರೈಕೆಗೆ ಬಹಳಷ್ಟು ಒಳ್ಳೆಯದು. ಅದ್ರ ಜೊತೆಗೆ ಇಲ್ಲಿ ನಾನು ಒಂದು ಸ್ಪೂನ್ ಅಷ್ಟು ಟೀ ಪುಡಿನ ಕೂಡ ಹಾಕೋತಾ ಇದ್ದೀನಿ, ಅಂದರೆ ಟೀ ಪೌಡರ್. ನಿಮ್ಮ ಹತ್ರ ನಿಮ್ಮ ಮನೆಯಲ್ಲಿ ಯಾವ ಒಂದು ಚಾಯ್ ಮಾಡೋಕ್ಕೆ ಬಳಸ್ತೀರಲ್ವ, ಟೀವನ್ನು ಮಾಡೋಕ್ಕೆ, ಅದನ್ನು ಇಲ್ಲಿ ಹಾಕ್ಕೊಳ್ಬೇಕು. ಮೂರುಗಳನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು ವೀಕ್ಷಕರೇ. ಹಾಗೆ ಇದರಲ್ಲಿ ನಾವು ಮೊದಲೇ ರೆಡಿ ಮಾಡಿಟ್ಕೊಂಡಿರೋ ಅಂಥ ಏನಪ್ಪ ಅಂದರೆ ನಾನು ಒಂದು 8ರಿಂದ 10 ಲವಂಗ ಕೂಡ ಹಾಕೋತಾ ಇದ್ದೀನಿ. ಲವಂಗ ಕೂಡ ನಮ್ಮ ಕೂದಲು ಆರೈಕೆಗೆ ಅಷ್ಟೇ ಒಳ್ಳೆಯದು ವೀಕ್ಷಕರೇ. ನೆಕ್ಸ್ಟ್ ಇವಾಗ ಎಲ್ಲನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತ ಬರಬೇಕು. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಬೇಕು. ಮೊದಲೇ ರೆಡಿ ಮಾಡಿಟ್ಕೊಂಡಿರೋ ಅಂಥ ನುಗ್ಗೆ ಸೊಪ್ಪೆ ಹಾಗೂ ಕರಿಬೇವನ್ನು ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ. ಎರಡು ಕೂಡ ಫ್ರೆಶ್ ಜಸ್ಟ್ ಇವಾಗೆ ಗಿಡದಿಂದ ತಂದಿದ್ದೀನಿ ವೀಕ್ಷಕರೇ. ನುಗ್ಗಿನಕಾಯಿ ಸೊಪ್ಪಿ ಕೂಡ ನಾವು ಯಾವ ಪಾಲಕ್ ಬೇಳೆ ಥರ ಮಾಡಿ ಸೇವನೆಯನ್ನೇ ಮಾಡಿದ್ರೆ ನಮ್ಮ ಕೂದಲು ಆರೈಕೆಗೆ ಒಳ್ಳೆಯದು, ನಮ್ಮ ಒಂದು ದೇಹಕ್ಕೆ ಒಳ್ಳೆಯದು. ಅಷ್ಟೊಂದು ಪವರ್ಫುಲ್ ಆದಂಥ ಇಂಗ್ರೀಡಿಯೆಂಟ್ ಇದೆ ಈ ಒಂದು ಎಲೆ. ನಮ್ಮ ದೇಹಕ್ಕೆ ಎಷ್ಟು ಒಳ್ಳೆಯದಂದರೆ ಇದ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ. ಯಾಕಂದರೆ ಅಷ್ಟು ಚೆನ್ನಾಗಿ ಇದು ನಮ್ಮ ಕೂದಲಿಗೆ ಹೆಲ್ಪ್ ಮಾಡುತ್ತೆ, ನಮ್ಮ ದೇಹಕ್ಕೆ ಹೆಲ್ಪ್ ಮಾಡುತ್ತೆ, ನಮ್ಮ ಆರೋಗ್ಯ ಒಂದು ಭಾಳಷ್ಟು ಚೆನ್ನಾಗಿರೋಕ್ಕೆ ಇದು ಹೆಲ್ಪ್ ಮಾಡುತ್ತೆ ವೀಕ್ಷಕರೇ. ಜೊತೆಗೆ ಕರಿಬೇವು ಅಂತೂ ಪ್ರೀಮೆಚೂರ್ ಗ್ರೇ ಹೇರನ್ನು ತಡೆಗಟ್ಟುವಂಥ ಶಕ್ತಿ ಈ ಒಂದು ಕರಿಬೇವಿನಲ್ಲಿ ಇರುತ್ತೆ. ಹಾಗಾಗಿ ಅದನ್ನು ಎರಡನ್ನ ಕೂಡ ಹಾಕ್ಕೊಂಡು ಎಲ್ಲ ಒಂದು ಇಂಗ್ರೀಡಿಯೆಂಟನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋವಂತ ಬರಬೇಕು ವೀಕ್ಷಕರೇ. ಪೂರ್ತಿ ಇವು ಕಪ್ಪು ಬಣ್ಣಕ್ಕೂ ತಿರುಗಬೇಕು ಹಾಗೂ ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಆಗಿ ನಮಗೆ ಬೇಕಾಗಿರುವಂಥ ರಿಸಲ್ಟವನ್ನು ಕೊಡಬೇಕು ಅಂತ ಈ ಥರ ಜಸ್ಟ್ ಒಂದು 5 ನಿಮಿಷ ಟೈಮ್ ತಗೊಳ್ಳುತ್ತದೆ. ನಿಮ್ಗೆ ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ. ಒಂದು 5 ನಿಮಿಷ ಈ ಥರ ಡ್ರೈ ರೋಸ್ಟ್ ಮಾಡ್ಕೊಂತ ಬರಬೇಕು ವೀಕ್ಷಕರೇ. ನೋಡಿ, ಕೈಯಿಂದ ಈ ಥರ ಪ್ರೆಸ್ ಮಾಡಿದ್ರೆ ಆಗಬೇಕು, ಚೂರು ಚೂರಾಗೆ ಆಗಬೇಕು. ಇನ್ನೂ ಸ್ವಲ್ಪ ಒಂದು 2 ನಿಮಿಷ ಹೀಗೆ ನಾನು ಇದನ್ನು ಮಿಕ್ಸ್ ಮಾಡ್ಕೊತ ಬರ್ತೀನಿ. ಡ್ರೈ ರೋಸ್ಟ್ ಮಾಡಿ ಹುರ್ಕೊಳ್ತಾ ಇರ್ತೀನಿ ವೀಕ್ಷಕರೇ. ನೋಡಿ, ಬರೀ ನಾವು ಹೊರಗಡೆಯಿಂದ ಮಾತ್ರ ಆಯುರ್ವೇದಕ್ಕನ್ನು ಬಳಸಿದ್ರೆ ಆಗೋದಿಲ್ಲ ವೀಕ್ಷಕರೇ. ಇಂಟರ್ನಲ್ ಕೂಡ ನಮ್ಮ ಬಾಡಿ ಬೂಸ್ಟ್ ಇರಬೇಕು, ಚೆನ್ನಾಗಾಗಿರಬೇಕು ಅಂದರೆ ನಾವು ಪ್ರೋಟೀನ್ ಯುಕ್ತ ಆಹಾರಗಳನ್ನು ತಗೋಬೇಕು, ಸೇವನೆಯನ್ನು ಮಾಡ್ಕೊಳ್ಬೇಕು. ಚೆನ್ನಾಗಿ ಪ್ರೋಟೀನ್ಸ್ ಅದರಲ್ಲಿ ವೈಟಮಿನ್ಸ್ ಯಾವ ಇರುತ್ತವಲ್ಲ ಆ ಒಂದು ಕಾಯಿ ಪಲ್ಯವನ್ನು ತಿನ್ನಬೇಕು, ಒಂದು ಜ್ಯೂಸ್ಗಳನ್ನು ಕುಡಿಬೇಕು, ಜಾಸ್ತಿ ಜಂಕ್ ಫುಡ್ ತಿನ್ನಬಾರ್ದು ಅಂದು ಅದು ನಮ್ಮ ಕೂದಲು ಆರೈಕೆಗೂ ಒಳ್ಳೆಯದು, ಜೊತೆಗೆ ನಮ್ಮ ದೇಹ ಆರೈಕೆಗೂ ಒಳ್ಳೆಯದು. ನೋಡಿ, ಇದು ಚೆನ್ನಾಗಿ ಇವಾಗ ಸ್ವಲ್ಪ ಇದನ್ನು 5 ನಿಮಿಷ ತಣ್ಣಗಾಗೋಕ್ಕೆ ಬಿಟ್ಟಿದ ನಂತರ ಚೆನ್ನಾಗಿ ರೆಡಿ ಆಗಿಬಿಟ್ಟಿದೆ. ಇವಾಗ ಇದಕ್ಕೆ ಒಂದು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಫೈನ್ ಇರೋವಂಥ ಪೌಡರ್ ಪುಡಿಯನ್ನು ಮಾಡ್ಕೊಂಡು ಬರ್ತೀನಿ ವೀಕ್ಷಕರೇ. ಇವಾಗ ನೋಡಿ ಯಾವ ರೀತಿಯಾಗಿ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದಲ್ಲ, ಯಾವುದೇ ಒಂದು ಇಲ್ಲಿ ನಾನು ಕೆಮಿಕಲ್ ಹಾಕಲಿಲ್ಲ, ಬರೀ ನ್ಯಾಚುರಲ್ ಆದಂಥ ಇಂಗ್ರೀಡಿಯೆಂಟನ್ನ ಬಳಸ್ಕೊಂಡು ಯಾವ ರೀತಿಯಾಗಿ ಚೆನ್ನಾಗಿ ಪುಡಿ ರೆಡಿಯಾಗಿ ಬಿಟ್ಟಿದೆ ಅಂತ ನೀವು ನೋಡ್ಕೋಬಹುದು. ಈ ಒಂದು ಪುಡಿನ ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಕೂಡ ಮಾಡ್ಕೊಂಡು ಇಟ್ಕೋಬಹುದು. ಅದು ಕೂಡ ಹೇಗೆ ಅಂತ ಹೇಳ್ಕೊಡ್ತೀನಿ. ಇವಾಗಂತೂ ಹೇಗೆ ಈ ಒಂದು ಡೈ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ನೋಡಿ, ಒಂದೆರಡು ಸ್ಪೂನಷ್ಟು ನಾನು ನಿಮಗೆ ತೋರಿಸೋ ಸಲುವಾಗಿ ಮಾಡ್ಕೋತಾ ಇದ್ದೀನಿ. ನಾನು ಇದೇ ಥರ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಂಡು ಇಟ್ಕೊಂಡು ಇದನ್ನು ನಮ್ಮ ಯಜಮಾನವ್ರ ಸಲುವಾಗಿ ಯೂಸ್ ಮಾಡ್ತಾ ಇರ್ತೀನಿ. ಯಾಕಂದರೆ ಅವ್ರಿಗೂ ಕೂಡ ಬಿಳಿ ಕೂದಲು ಸಮಸ್ಯೆ ಇದೆ ವೀಕ್ಷಕರೇ. ನೋಡಿ, 2 ಸ್ಪೂನಷ್ಟು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಪುಡಿ ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿ ನಾನು ಸಾಸಿವೆ ಎಣ್ಣೆನ ತೋರ್ತಾ ಇದ್ದೀನಿ. ನೀವು ಬೇಕಾದರೆ ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಯಾವ ಒಂದು ಎಣ್ಣೆನ ನೀವು ನಿಮ್ಮ ತಲೆಗೆ ಹಚ್ಕೊಳ್ಳೋಕ್ಕೆ ಯೂಸ್ ಮಾಡ್ತೀರಲ್ವ ಅದನ್ನು ನೀವು ಇಲ್ಲಿ ಹಾಕ್ಕೋಬಹುದು. ಯಾಕಂದರೆ ಈ ಒಂದು ಚಳಿಗಾಲದಲ್ಲಿ ಸಾಸಿವೆ ಎಣ್ಣೆ ಏನಾಗುತ್ತೆ ಅಂದರೆ ನಮ್ಮ ಕೂದಲಿಗೆ ತಂಪಾಗಿ ಇರುತ್ತೆ. ನೋಡಿ, ಈ ಒಂದು ಶೀತಕಾಲದಲ್ಲಿ ಕೂದಲನ್ನ ತಂಪಾಗಿಟ್ಟರೆ ಭಾಳಷ್ಟು ಒಳ್ಳೆಯದು. ಜೊತೆಗೆ ಈ ಒಂದು ಚಳಿಗಾಲದಲ್ಲಿ ಕೂದಲು ತುಂಬಾ ಡ್ರೈ ಆಗುತ್ತವೆ, ಫ್ರೀಸಿ ಆಗುತ್ತವೆ ಹಾಗೂ ತುಂಬ ಕೂದಲು ಉದುರೋ ಸಮಸ್ಯೆ ಕೂಡ ಈ ಒಂದು ಚಳಿಗಾಲದಲ್ಲಿ ನಮಗೆ ಕಾಣುತ್ತೆ. ಯಾಕಂದರೆ ನಾವು ಈ ಒಂದು ಚಳಿಗಾಲದ ಏನಂದರೆ ಡ್ರೈ ಆಗಿಬಿಡುತ್ತವೆ ಯಾವುದೇ ನಮ್ಮ ಸ್ಕಿನ್ ಇರಲಿ, ನಮ್ಮ ಸ್ಕ್ಯಾಲ್ಪ್ ಇರಲಿ. ಹಾಗಾಗಿ ಆಯಿಲಿಂಗ್ ಕೂಡ ನಾವು ಕಂಟಿನ್ಯೂಯಸ್ಲಿ ವಾರದಲ್ಲಿ ಮಿನಿಮಮ್ 3 ಸಲ ಅಂತೂ ಆಯಿಲಿಂಗ್ ಕೂಡ ಮಾಡ್ಕೋಬಹುದು ವೀಕ್ಷಕರೇ. ಸೊ ನೋಡಿ, ಇವಾಗ ಚೆನ್ನಾಗಿ ಎಷ್ಟು ಚೆನ್ನಾಗಿರುವಂಥ ಡೈ ರೆಡಿ ಆಗಿಬಿಟ್ಟಿದೆ ಅಂತ ನೀವು ನೋಡ್ಕೊಳ್ಬಹುದು. ಇದನ್ನು ನಿಮ್ಮ ತಲೆ ಮೇಲೆ ಹಚ್ಕೊಂಡು ಮಿನಿಮಮ್ ಒಂದು ಅರ್ಧ ಗಂಟೆಗಳ ಕಾಲ ಇಡಬೇಕು. ನಿಮ್ಮ ಹತ್ರ ಟೈಮ್ ಇದ್ದರೆ 1 ಗಂಟೆ ಕೂಡ ಇಟ್ಕೋಬಹುದು. ಇಲ್ಲ ಅಂದರೆ ಮಿನಿಮಮ್ ನೀವು ಬ್ಯುಸಿ ಇದ್ದರೆ ಅರ್ಧ ಗಂಟೆ ಕೂಡ ಇಟ್ಕೊಂಡ್ರು ಸಾಲುತ್ತೆ. ಆಮೇಲೆ ನಾರ್ಮಲ್ ವಾಟರಿಂದ ತಲೆ ಸ್ನಾನವನ್ನು ಮಾಡ್ಕೊಳ್ಳಿ ವೀಕ್ಷಕರೇ. ನೆಕ್ಸ್ಟು ಇವಾಗ ಈ ಒಂದು ರೆಡಿ ಮಾಡಿಟ್ಕೊಂಡಿರುವಂಥ ಪುಡಿನ ಎಷ್ಟು ದಿನ ಬೇಕಾದರೂ ನಾವು ತಿಂಗಳ ಗಂಟಲೆ ಕೂಡ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಈ ಥರ ಒಂದು ಬಾಕ್ಸನ್ನು ತೊಗೊಂಡು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹಾಕ್ಕೊಂಡು ನೋಡಿ ಮುಚ್ಕೊಂಡು ಇಟ್ಕೋಬೇಕು. ಮತ್ತು ನಿಮಗೆ ಯಾವಾಗ ಅಪ್ಲೈ ಮಾಡ್ಕೊಳ್ಬೇಕಾಗಿದೆ ಅಲ್ವಾ, ಆವಾಗ ಸ್ವಲ್ಪ ತಗೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡ್ರೆ ಆಗಿಬಿಡುತ್ತೆ ವೀಕ್ಷಕರೇ. ನಿಮ್ಮ ಇನ್ಸ್ಟೆಂಟ್ ಆಗಿರುವಂಥ ಡೈ ರೆಡಿಯಾಗಿಬಿಟ್ಟಿದೆ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. Thank you, take care.